ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಟಿಪ್ಸ್ಗಳನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಒಂದು ಕಾಯಿಲೆಗೆ ಒಂದು 50-60 ರೆಮಿಡೀಸ್ ಇರ್ತವೆ. ಅಂದರೆ ಒಂದೊಂದು ಶರೀರಕ್ಕೆ ಒಂದೊಂದು ಹಿಡಿಸ್ತದೆ, ಎಲ್ಲರಿಗೂ ಒಂದೇ ಹಿಡಿಸಲ್ಲ. ಆದ್ದರಿಂದ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲರಿಗೂ ಹಿಡಿಸುವಂತೆ ಬೇರೆ ಬೇರೆ ರೆಮಿಡೀಸನ್ನು ತಿಳಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಆಚಾರ ವಿಚಾರ, ಆಹಾರ ಇವು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ನಮಗೆ ಅಸಿಡಿಟಿ, ಹೊಟ್ಟೆ ಉಬ್ಬರಹೊಟ್ಟೆನೋವು, ಗ್ಯಾಸ್ಟ್ರಿಕ್ಕು ಇವೆಲ್ಲ ಇರ್ತವೆ. ಅಜೀರ್ಣ, ಮಲಬದ್ಧತೆ ಇವೆಲ್ಲ ಇರ್ತವೆ. ಅಂಥವನ್ನು ನಿವಾರಣೆ ಮಾಡಿಕೊಳ್ಳಲು ನಾವು ತಕ್ಷಣ ಆಸ್ಪತ್ರೆಗೆ ಹೋಗಿ ಆ ಟೆಸ್ಟ್ ಈ ಟೆಸ್ಟ್ ಮಾಡಿ ಕೊನೆಗೆ ಯಾವುದೋ ಒಂದು ಗ್ಯಾಸ್ಟ್ರಿಕ್ದು ಒಂದು ಟ್ಯಾಬ್ಲೆಟು, ಒಂದು ಸಿರೂಪು ಅಥವಾ ಒಂದು ಟಾನಿಕ್ಕು ಕೊಡ್ತಾರೆ. ಅದನ್ನು ಸೇವನೆ ಮಾಡಿ ಇನ್ನೂ ಬೇರೆ ಬೇರೆ ಕಾಯಿಲೆಗಳು ತರಿಸ್ಕೊತೀವಿ ನಾವು. ಆದರೆ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನು ನಾವು ಎಂಥ ಕಾಯಿಲೆ ಇರಲಿ ಅದನ್ನು ನಿವಾರಣೆ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇದು ಸೈಂಧವ ಲವಣ ಅಂತ, ಪಿಂಕ್ ಸಾಲ್ಟ್, ಸೈಂಧವ ಲವಣ ಅಂತ. ಇದು ನಿಂಬೆಹಣ್ಣು, ಇದು ಜೀರಿಗೆ. ಒಂದು ಚಮಚ ಜೀರಿಗೆ ಶೇಖರಿಸಿಕೊಂಡು ಅದೆಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ, ಚೆನ್ನಾಗಿ ಕುದಿದ ಮೇಲೆ ಅದನ್ನು ಶೋಧಿಸ್ಕೊಂಡು ಸ್ವಲ್ಪ ನಿಂಬೆಹಣ್ಣು, ಅಂದರೆ ಜಾಸ್ತಿ ನಿಂಬೆಹಣ್ಣು ಹಾಕಬೇಕು. ಜಾಸ್ತಿ ನಿಂಬೆಹಣ್ಣು ಹಾಕಿಬಿಟ್ರೆ ಅಸಿಡಿಟಿದು ಆಲ್ಕಲೈನ್ ಮಾಡ್ಕೋಬೇಕಂದ್ರೆ ಒಂದಷ್ಟು ಕಾಲು ಭಾಗನೋ ಒಂದು ಸ್ವಲ್ಪ ಕಟ್ ಮಾಡಿ ಅದಕ್ಕೆ ಹಿಂಡಿ ಈ ಸೈಂಧವ ಲವಣ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಕಲಸಿ ಚೀಪ್ ಮಾಡಿ, ಅಂದರೆ ಸೇವನೆ ಮಾಡೋದ್ರಿಂದ ಈ ಮೊದಲು ಹೇಳಿರ್ತಕ್ಕಂತಹ ಅಸಿಡಿಟಿ, ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬರಹೊಟ್ಟೆನೋವು, ಮಲಬದ್ಧತೆ ಇವೆಲ್ಲನೂ ಮಾಯವಾಗುತ್ತೆ. ಸ್ನೇಹಿತರೆ, ಇಂತಹ ಅಂಥ ರೆಮಿಡಿಗಳನ್ನು ನೀವೆಲ್ಲ ತಿಳ್ಕೊಂಡು ನಿಮ್ಮ ಮನೆಗೆ ನೀವು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಎಂತಹ ಇದಾಗಲಿ, ಗ್ಯಾಸ್ಟ್ರಿಕ್ಕಾಗಲಿ, ಅಸಿಡಿಟಿಗಾಗಲಿ ಮಾಯವಾಗುತ್ತೆ. ನೋಡಿದ್ದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ಎಲ್ಲರೂ ಸೇರಿ. ನಮಸ್ಕಾರ ಸ್ನೇಹಿತರೆ.